ನನ್ನ ಹೆಸರು ಗಣೇಶ್ ಅಂದ್ಬಿಟ್ಟು, ಮಲ್ಲೇಶ್ವರದ ಕ್ಷೇತ್ರ ನಿವಾಸಿ. ಗಂಗಮ್ಮ ದೇವಿ ದೇವಸ್ಥಾನದಲ್ಲಿ ಸದಾ ಆ ತಾಯಿಯ ಸೇವೆಯಲ್ಲಿ ನಾವು ಈ ದೇವಸ್ಥಾನದಲ್ಲಿ ಸದಾ ಇದ್ದು ಆ ತಾಯಿಯ ಸೇವೆಯನ್ನು ನಾವು ಮಾಡುತ್ತಿರುತ್ತೇವೆ. ಸಮಸ್ತ ನಾಗರಿಕರಿಗೂ ಇಂದು ಯುಗಾದಿ ಹಬ್ಬದ ಶುಭಾಶಯಗಳು. ಈ ವರ್ಷ ಪೂರ್ತಿ ತಮ್ಮ ಕುಟುಂಬದಲ್ಲಿ ಎಲ್ಲರಿಗೂ ಆರೋಗ್ಯ, ಸಕಲ ಸೌಭಾಗ್ಯಗಳು ಬರಲಿ ಎಂದು ಆ ದೇವರಲ್ಲಿ ಬೇಡುತ್ತೇವೆ. ನಾವಿರುವ ಈ ದೇವಸ್ಥಾನ ಮಲ್ಲೇಶ್ವರದಲ್ಲಿ ನೆಲೆಸಿರುವ ಶ್ರೀ ಗಂಗಮ್ಮ ದೇವಿಯ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಇಂದು ಯುಗಾದಿ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ದೈವವಾದ ಪಂಜುರ್ಲಿ ದೈವದ ಅಲಂಕಾರವನ್ನು ಮಾಡಲಾಗಿದೆ. ಇಡೀ ಬೆಂಗಳೂರಿನಲ್ಲಿ ದೇವಸ್ಥಾನದಲ್ಲಿ ಪ್ರಪ್ರಥಮವಾಗಿ ದಕ್ಷಿಣ ಕನ್ನಡದ ಪಂಜುರ್ಲಿ ದೈವದ ಅಲಂಕಾರ ಮಾಡಿರುವುದೆಂದರೆ ಈ ಗಂಗಮ್ಮ ದೇವಿಯ ದೇವಸ್ಥಾನ ಮೊದಲು ಎಂದರೆ ತಪ್ಪಾಗಲಾರದೆಂದು ನಮ್ಮ ಭಾವನೆ. ಈ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ವಿಶೇಷವಾದ ಅಲಂಕಾರದಿಂದ ಬರುವ ಭಕ್ತಾದಿಗಳಿಗೆಲ್ಲರಿಗೂ ಅನ್ನಪ್ರಸಾದವನ್ನು ನೀಡಲಾಗುತ್ತದೆ. ಮತ್ತು ಈ ದೇವಸ್ಥಾನದ ವಿಶೇಷಗಳು ಹೇಳಲು ಹೋದರೆ ಅದು ಎಷ್ಟು ಪುಟಗಳಾದರೂ ಮುಗಿಯುವುದಿಲ್ಲ. ಅದರಲ್ಲಿ ಸ್ವಲ್ಪವನ್ನು ಮಾತ್ರ ತಮಗೆ ಪರಿಚಯಿಸಲು ಆಸಕ್ತಿಯಿಂದ ಹೇಳುತ್ತೇವೆ. ಈ ದೇವಸ್ಥಾನದಲ್ಲಿ ಹೆಣ್ಣು ಮಕ್ಕಳಿಗೆ ವಿವಾಹದಲ್ಲಿ ತಡೆಯಾಗಿದ್ದರೆ ಈ ದೇವಸ್ಥಾನಕ್ಕೆ ಬಂದು ಬೇಡಿಕೊಂಡಲ್ಲಿ ಅತಿ ಶೀಘ್ರದಲ್ಲಿ ಸುಂದರವಾದ ವರನು ಪ್ರಾಪ್ತಿಯಾಗಿ ಆ ಮದುವೆಯ ಸುಯೋಗವು ಕೂಡಿ ಬರುತ್ತದೆ. ವರನಿಗೂ ಸಹ ದೇವಸ್ಥಾನದಲ್ಲಿ ಬಂದು ಆ ಗಂಗಮ್ಮ ದೇವಿಯನ್ನು ಭಕ್ತಿಯಿಂದ ಬೇಡಿದಲ್ಲಿ ಒಳ್ಳೆಯ ಸುರದ್ರೂಪಿಯಾದ ಹೆಣ್ಣು ದೊರೆತು ಆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಇದಲ್ಲದೆ ದಂಪತಿಗಳಿಗೆ ಸಂತಾನ ಭಾಗ್ಯ ಕೂಡ ನಮ್ಮ ದೇವಸ್ಥಾನದ ಗಂಗಮ್ಮ ದೇವಿಯು ಕರುಣಿಸುತ್ತಾಳೆ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ಗಂಗಮ್ಮ ದೇವಿ ದೇವಸ್ಥಾನದಲ್ಲಿ ಭಕ್ತರು ನೂರಾರು ಪ್ರತಿಫಲಗಳನ್ನು ಕಂಡುಕೊಂಡಿದ್ದಾರೆ. ಅದು ಆರೋಗ್ಯದ ಸಮಸ್ಯೆ ಇರ್ಬೋದು, ನಕ್ಷತ್ರ ದೋಷ ಇರ್ಬೋದು, ನವಗ್ರಹ ದೋಷ ಇರ್ಬೋದು, ಎಲ್ಲವೂ ಇಲ್ಲಿ ಆ ತಾಯಿಯ ಕೃಪೆಯಿಂದ ನೀಗುತ್ತದೆ. ಭಕ್ತಾದಿಗಳೆಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಆ ತಾಯಿಯ ದರ್ಶನವನ್ನು ಮಾಡಿ ತಾಯಿಯ ಆಶೀರ್ವಾದ ಪಡೆಯಬಹುದು. ಇದು ನೆಲೆಸಿರುವ ಜಾಗ ಮಲ್ಲೇಶ್ವರ, ಬೆಂಗಳೂರಿನ ಮಧ್ಯಭಾಗದಲ್ಲಿ. ಇಲ್ಲಿ ಸುತ್ತಲೂ ಹಲವಾರು ದೇವಸ್ಥಾನಗಳ ಸಂಗಮವಿದೆ. ಎದುರುಗಡೆ ನಂದಿ ದೇವಸ್ಥಾನ, ಪುರಾತನವಾದ ಕಾಡು ಮಲ್ಲೇಶ್ವರ ದೇವಸ್ಥಾನ, ಪಕ್ಕದಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ, ಗಂಗಮ್ಮ ದೇವಿ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ. ಇದೊಂದು ದೇವಸ್ಥಾನಗಳ ಸಂಗಮವೆಂದರೆ ತಪ್ಪಾಗಲಾರದೆಂದು ಭಾವನೆ. ಇಲ್ಲಿ ಒಮ್ಮೆ ಬಂದರೆ ಎಲ್ಲ ದೇವಸ್ಥಾನಗಳನ್ನು ತಾವು ಸಂದರ್ಶಿಸಿ ತಮ್ಮ ಕುಟುಂಬದ ಏಳಿಗೆಗಾಗಿ ಮತ್ತು ಸುಖ ಸಂತೋಷಗಳಿಗಾಗಿ ಬಂದು ಇಲ್ಲಿ ಬೇಡಿ ಎಲ್ಲ ದೇವರಲ್ಲಿಯೂ ಸಹ ನೀವು ಆಶೀರ್ವಾದ ಪಡೆಯಬಹುದು. ಭಕ್ತಾದಿಗಳು ನೂರಾರು ಸಂಖ್ಯೆಯಲ್ಲಿ ಬಂದು ಇಂದು ವಿಶೇಷವಾದ ಪ್ರಪ್ರಥಮವಾದ ಯುಗಾದಿ ಹಬ್ಬ, ಈ ವರ್ಷದ ಮೊದಲನೇ ಹಬ್ಬ ಆಗಿರುವುದರಿಂದ ಪಂಜುರ್ಲಿ ದೈವದ ಅಲಂಕಾರವನ್ನು ಗಂಗಮ್ಮ ದೇವಿಗೆ ಬಹಳ ವಿಶೇಷವಾಗಿ ಮಾಡಲಾಗಿದೆ. ಎಲ್ಲ ಭಕ್ತಾದಿಗಳು ಬಂದು ಆ ಪಂಜುರ್ಲಿ ದೈವದ ಅಲಂಕಾರವನ್ನು ಗಂಗಮ್ಮ ದೇವಿ ದೇವಸ್ಥಾನದಲ್ಲಿ ಏರ್ಪಡಿಸಿದ್ದೇವೆ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ಇಂದು ಶುಭ ದಿನವಾಗಿರುವುದರಿಂದ ಆ ತಾಯಿಯ ದರ್ಶನ ಪಡೆದು ದಕ್ಷಿಣ ಕರ್ನಾಟಕದ ಪ್ರಖ್ಯಾತವಾದ ಪಂಜುರ್ಲಿ ದೈವದ ಆಶೀರ್ವಾದವನ್ನು ಪಡೆಯಬಹುದು. ವಂದನೆಗಳು.